ಆಯುಧಗಳಿಂದ ಚುಚ್ಚಿ ಕಿವಿಗಳಲ್ಲಿ ಏನೇನು ಪ್ರಯೋಗಗಳನ್ನ ಮಾಡಿ ಕೊನೆಗೆ ಎದ್ದ ಅನ್ನುವ ಪ್ರಸಂಗವನ್ನು ನಾವು ನೋಡ್ತಿದ್ವಿ. ನ ಭಯಂ ಲೋಕಪಾಲೈರ್ನಃ, ಭೂಷಣ್ ಅವ್ರು ಹೇಳಿ. ಕೇಳಿಸ್ತಿದ್ಯಾ?
ಆಚಾರ್ಯರೇ, ಒಂದ್ ನಿಮಿಷ.
ಹಾ
ಒಂಬತ್ತನೇ ಶ್ಲೋಕ, ಒಂಬತ್ತನೇ ಸರ್ಗದಲ್ಲಿ ಮೂರು ಶ್ಲೋಕ ಆದ್ಮೇಲೆ ನಾಲ್ಕು ಐದು ಆರು ಆಗಿಲ್ಲ, ಒಮ್ಮೆಲೆ ಎಂಟನೇ ಶ್ಲೋಕ ಆಗಿದೆ ಆಚಾರ್ಯರೇ.
ಹ್ಮ್ ಹೌದಾ? ಹಾ, ಸರಿ ಸರಿ. ಆ ನಾಲ್ಕು ಐದು ವಾರ ಆಗಿದೆ ಅಂತ, ಯಾಕಂದ್ರೆ
ಇಲ್ಲ, ಯಾಕಂದ್ರೆ ರೆಕಾರ್ಡ್ ನೋಡಿದ್ರೆ ಅವು ಮೂರು ಮಿಸ್ ಆಗಿವೆ. ಒಮ್ ಮೂರಾದ್ಮೇಲೆ ಒಮ್ಮೆಲೆ ಎಂಟನೇ ಶ್ಲೋಕ ಆಗಿದೆ.
ಹ್ಮ್ ಅದು ಮೋಸ್ಟ್ಲಿ ಒಂದು ದಿವಸ ರೆಕಾರ್ಡ್ ಆಗಿಲ್ಲ,
ಓಹೋ, ಓಕೆ.
ಅದೇನೋ ರೆಕಾರ್ಡಿಂಗ್ ಪ್ರಾಬ್ಲಮ್ ಆಗಿದೆ. ಆಯ್ತು, ಮಾಡೋಣ. ಅಂಗೇ ತುಂಗಾದ್ರಿ ಸಂಕಾಶೆ ಖರೈರುಷ್ಟ್ರೈರ್ಗಜಾದಿಭಿಃ ಸಮಂತಾತ್ ಪರಿಧಾವಂತೋ ನದಂತೋ ನಾಪ್ಯಬೋಧಯನ್.
ಹಾಂ.
ಉನ್ನತವಾದ ಬೆಟ್ಟದ ರೀತಿಯಲ್ಲಿ ಮಲಗಿದ್ದಂತಹ ಆ ಶರೀರವನ್ನು ಖರೈಹಿ ಉಷ್ಟ್ರೈಹಿ ಗಜಾದಿಭಿಹಿ ಸಮಂತಾತ್ ಪರಿಧಾವಂತಹ, ಅವನ ಮೈ ಮೇಲೆ ಕತ್ತೆಗಳು, ಒಂಟೆಗಳು, ಆನೆಗಳೆಲ್ಲ ಅವನ ಮೈ ಮೇಲೇನೆ ಆಚೆ ಈಚೆ ಎಲ್ಲ ಕಡೆಯಲ್ಲೂ ಓಡಾಡಿವೆ. ಆದ್ರೂ ನದಂತಹ ಕಿರುಚಾಡ್ತಾ ಇದ್ದಾವೆ. ಆದ್ರೂ ನಾಪ್ಯ ನಾಪ್ಯವ ಬೋಧಯನ್, ಅವನನ್ನ ಅವರಿಗೆ ಎಬ್ಬಿಸ್ಲಿಕ್ಕಾಗ್ಲೇ ಇಲ್ಲ. ಎಷ್ಟು ಪ್ರಯತ್ನ ಪಟ್ಟರೂ ಕೂಡ ಕುಂಭಕರ್ಣನಿಗೆ ಎಚ್ಚರವೇ ಆಗ್ಲಿಲ್ಲ. ಬೆಟ್ಟದಂತಹ ಶರೀರದ ಮೇಲೆ ತುಂಗಾದ್ರಿ ಸಂಕಾಶೇ ಅಂಗೆ ಖರೈಹಿ ಉಷ್ಟ್ರೈಹಿ ಗಜಾಧಿಭಿಹಿ ಸಮಂತಾತ್ ಪರಿಧಾವಂತಹ ಅಪಿ ನದಂತಹ ಅಪಿ ನ ಅವಬೋಧಯನ್, ಅವುಗಳು ಎಬ್ಬಿಸುವಲ್ಲಿ ಸೋತವು. ಕೇಚಿತ್ ಕೇಶಾನ್ ಪರೇಶ್ಮಶ್ರು ಲೋಮಾನ್ಯಪ್ಯುದಮೂಲಯನ್, ಕೆಲವರು ಜುಟ್ಟು ಹಿಡಿದ್ರು ಹೇಳಿದ್ರು, ಕೆಲವರು ಮೀಸೆ ಹಿಡಿದು ಹೇಳಿದ್ರು, ಇನ್ನು ಕೆಲವರು ಮೈಯ ರೋಮಗಳನ್ನೆಲ್ಲ ಬೇರು ಸಹಿತ ಕಿತ್ರು ಎಳೆದು. ಆದ್ರೂ ಅವನಿಗೆ ಎಚ್ಚರ ಆಗ್ಲಿಲ್ಲ.
ಇನ್ನು ಜೋರಾಗಿಯೇ ಗೊರ ಗೊರಕೆ ಹೊಡಿತಾ ಇದ್ದ. ಇನ್ನು ಸಾವಿರಾರು ಮಡಿಕೆಗಳಲ್ಲಿ ನೀರು ಹೊತ್ತು ತಂದು, ಅಂಭಾಂಸಿ ನೀರನ್ನು ತಂದು ಅಸ್ಯ ಕರ್ಣಯೋಹೋ ಸಿಂಚಂತಿ ಸ್ಮ, ಅವನ ಕಿವಿಯೊಳಗೆ ಸುರಿದ್ರು. ನೂರಾರು ಕೊಡ ನೀರನ್ನ ತಂದು ಅವನ ಕಿವಿಗೆ ಕಿವಿಗೆ ಸುರಿದ್ರು ಕೂಡ ನಾಪ್ಯವಬೋಧಯನ್, ಹೇಳಲೇ ಇಲ್ಲ. ಕುದ್ ಅಂದ್ರೆ ಕೇಶಾನ್ ಉದಮೂಲಯನ್, ಕೆಲವರು ಕೂದ್ಲು ಕಿತ್ರು. ಕಿತ್ ಅಂದ್ರೆ ಈ ಕೂದ್ಲು ಆ ಬುಡ ಸಮೇತ ಹೀಗೆ ಜೋರಾಗಿ ಕಿತ್ರೆ ಬಹಳ ನೋವಾಗತ್ತೆ. ಇವನಿಗೆ ಗೊತ್ತೇ ಆಗ್ಲಿಲ್ಲ. ಅದರಲ್ಲೂ ಇನ್ನು ಮೈ ಮೇಲಿನ ಅಂದ್ರೆ ಮುಖ, ಕೆನ್ನೆ ಈ ಭಾಗದ ರೋಮ ಕಿತ್ತರಂತೂ ಇನ್ನೂ ಕಷ್ಟ. ಆದ್ರೂ ಎಚ್ಚರ ಆಗ್ಲಿಲ್ಲ. ಲೋಮಾನಿ ಮೈಯ ರೋಮಗಳನ್ನು ಕೂಡ ಕಿತ್ತ ಕಿತ್ರು, ಆದ್ರೂ ಅವನಿಗೆ ಎಚ್ಚರ ಆಗ್ಲಿಲ್ಲ. ಕೊನೆಗೆ ಕಿವಿ ತುಂಬಾ ನೀರ್ ತುಂಬಿದ್ರು, ಆದ್ರೂ ಅವನಿಗೆ ಎಚ್ಚರ ಆಗ್ಲಿಲ್ಲ. ಅಪ್ರಬುದ್ಧಂ ಪ್ರಯತ್ನೇನ ಸಂರಂಭಾತ್ತೇ ನಿಶಾಚರಾಃ ಪುನರೇವಾಯುಧೈಃ ಘೋರೈಃ ಚಿಚ್ಚಿದುರ್ ಕ್ರೋಧ ಮೂರ್ಛಿತಾಃ. ಎಷ್ಟು ಪ್ರಯತ್ನ ಪಟ್ರು ಸಂಭ್ರಂಭಾತ್ತೇ ನಿಶಾಚರಾಹ, ಕೋಪದಿಂದ ನಿಶಾಚರರೆಲ್ಲ ಅಪ್ರಬುದ್ಧಂ ಪ್ರಯತ್ನೇನ ಅಪ್ರಬುದ್ಧಂ, ಎಷ್ಟು ಪ್ರಯತ್ನ ಪಟ್ಟರು ಏಳದೆ ಇದ್ದಾಗ ಪುನರೇವ ಮತ್ತೂ ಕೂಡ ಆಯುಧಗಳಿಂದ ಅವನನ್ನ ಚುಚ್ಚಿದ್ರು. ಕ್ರೋಧ ಮೂರ್ಛಿತ, ಎಷ್ಟು ಅಂತ ಎಬ್ಸುದು. ನಿದ್ದೆ ಮಾಡಿದವರನ್ನ ಎಬ್ಬಿಸ್ಲಿಕ್ಕೆ ಪ್ರಯತ್ನ ಪಟ್ಟರು ಕೂಡ ಅವ್ರು ಏಳಲಿಲ್ಲ ಅಂದ್ರೆ ಬಹಳ ಸಿಟ್ಟು ಬರುತ್ತೆ. ಎಬ್ಬಿಸಿ ಅಂತ ಹೇಳುದು, ಆಮೇಲೆ ಏಳಿಸ್ಲಿಲ್ಲ ಅಂತ ಅನ್ನೋದು. ಹಾಗೆ ಎಬ್ಬಿಸ್ಬೇಕಾದ ಪ್ರಸಂಗ ಬಂದಾಗ ಪ್ರಯತ್ನ ಎಲ್ಲ ಪಟ್ಟು ಎಬ್ಬಿಸಿದ ಮೇಲೆ ಮತ್ತೆ ಹೋಗಿ ಮಲ್ಕೊಂಡ್ರೆ ಏನಾಗುತ್ತೆ? ಇವನಂತೂ ತಿರುಗಿ ತಿರುಗಿ ಮಲ್ಕೊಳ್ತಾ ಇದ್ದ. ಕ್ರೋಧ ಮೂರ್ಛಿತಾ, ಕೋಪದಿಂದ ಅವನಿಗೆ ಅವರಿಗೆಲ್ಲ ಸಿಟ್ಟು ಜಾಸ್ತಿ ಆಯ್ತು. ಬಹಳ ಈಗ ಬಹಳ ಹೊತ್ತಿನಿಂದ ಬಗೆ ಬಗೆಯ ರೀತಿಯಲ್ಲಿ ಅವರು ಪ್ರಯತ್ನಿಸ್ತಾನೇ ಇದ್ದಾರೆ. ಈ ಪ್ರಯತ್ನ ಸುಮ್ನೆ ಮೆತ್ತಗೆ ಒಂದು ಅಂದಾಜಿಗೆ ಪಾಪ ನೋವಾಗುತ್ತೆ ಆ ತರ ಮಾಡಿದ್ದಲ್ಲ, ಶ್ರಮ ಹಾಕಿ ಬಲ ಹಾಕಿ ಎಬ್ಬಿಸುವ ಕಾರ್ಯದಲ್ಲಿ ತೊಡಗಿದ್ದಾರೆ. ನಿದ್ರಾವಶೋ ಭುಜೇನೈವ ಕುಂಭಕರ್ಣೋ ಯಯೋಧತಾನ್. ಇಷ್ಟಾಗಿ ಅಷ್ಟು ನಿದ್ದೆಯಿಂದ ಅವನನ್ನ ಎಬ್ಬಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ರೆ ಒಂದೇ ಸರ್ತಿ ಕೈ ಜಾಡಿಸಿ ಎಲ್ಲ ಮಲಗಿದ್ದವರ ಅಂದ್ರೆ ತನ್ನ ಮೇಲಿದ್ದವರನ್ನೆಲ್ಲ ಜಾಡಿಸಿ ಪಕ್ಕಕ್ಕೆ ಎಸ್ದು ಬಿಡ್ತಿದ್ದ. ಇದು ಇನ್ನೂ ಕಷ್ಟದ ಕೆಲಸ.
ಅವನೇನು ನೋಡಿ ನಮ್ಮವರು ಅಂತೆಲ್ಲ ಬಿಡುವ ಪ್ರಸಂಗ ಇಲ್ಲ, ಅಪ್ಪಚ್ಚಿ ಮಾಡಿಬಿಡ್ತಿದ್ದೆ. ಈ ಕೈಯಲ್ಲಿ ಸೊಳ್ಳೆ ಕೂತಿದ್ರೆ ನಾವು ಅಪ್ರಯತ್ನವಾಗಿ ಒಂದು ಹೊಡೆದು ಅಪ್ಪಚ್ಚಿ ಮಾಡಿಬಿಡ್ತೇವಲ್ಲ, ಹಾಗೆ ತನಗೆ ಚುಚ್ಚಿದ ಜಾಗದಲ್ಲಿ ಕಿರಿಕಿರಿ ಆಯ್ತು, ಏನೋ ಸೊಳ್ಳೆ ಚುಚ್ಚಿತು ಅನ್ನೋ ಹಾಗೆ ತಕ್ಷಣವೇ ಅವರನ್ನೆಲ್ಲ ಅಪ್ಪಚ್ಚಿ ಮಾಡಿ ಹಾಕ್ತಿದ್ದ. ಪುನಶ್ಚ ಛಿದ್ಯಮಾನಾಂಗ, ಕೊನೆಗೆ ಸೀಳ್ಬೇಕಾಯ್ತು. ಮೊದಲು ತಿವಿದ್ರು, ಏಳಲಿಲ್ಲ, ಕೊನೆಗೆ ಸೀಳಿದ್ರು. ಮೈಯ ಕೆಲವು ಬಹಳ ಸೂಕ್ಷ್ಮವಾದ ಜಾಗಗಳು, ಅಂದ್ರೆ ಉದಾಹರಣೆಗೆ ಬೆರಳಿನ ಎಡೆಯ ಜಾಗ, ಕಿವಿಯ ಹಿಂದಿನ ಜಾಗ, ಮೂಗಿನ ಹತ್ತಿರದ ಜಾಗ, ಈ ಭಾಗಗಳನ್ನೆಲ್ಲ ಆಯುಧಗಳಿಂದ ತಿವಿದ್ರು. ಕಥಂಚಿತ್ ಪ್ರತ್ಯಬುದ್ಧ್ಯತ, ಹೇಗೋ ಅವನಿಗೆ ಎಚ್ಚರ ಆಯ್ತು. ಏನೆಲ್ಲಾ ಪ್ರಯತ್ನ ಪಟ್ಟ ಮೇಲೆ ಈ ಪ್ರಯತ್ನ ಸಾರ್ಥಕ ಆಯ್ತು. ಸಜೃಂಭಮಾಣ ಸಹಸಾ ಪ್ರೋತ್ಥಿತಃ ಬುಭುಜೆ ಬಹೂನ್ ಮಾಂಸರಾಶೀನ್ ರುಧಿರಾಶಾನ್ ರುಧಿರಾನ್ ಪೂರ್ವಮೇವೋಪಕಲ್ಪಿತಾನ್. ಎದ್ದ ತಕ್ಷಣವೇ ಆಕಳಿಕೆಯಿಂದ ಬಾಯಿ ಜೋರಾಗಿ ತೆರೆದು ಮೂಗಿಗೆ ಬಡಿ ಬಡಿದ ಪರಿಮಳಗಳ ಪರಿಮಳಗಳನ್ನು ಗ್ರಹಿಸಿ ಪ್ರೋತ್ಥಿತ, ಅದು ಜೋರು ಎಚ್ಚರಾಯ್ತಾಗ. ಚುಚ್ಚಿದಕ್ಕೆ ಎಚ್ಚರಾಗಿದ್ದಕ್ಕಿಂತ ಹೆಚ್ಚು ಮೂಗಿಗೆ ಬಡಿದ ಪರಿಮಳದಿಂದ ಅವನಿಗೆ ಜೋರಾಗಿ ಎಚ್ಚರಾಯಿತು. ಪೂರ್ವಮೇವೋಪಕಲ್ಪಿತಾನ್, ಅವನಿಗೋಸ್ಕರ ಅವನು ಕೇಳಿ ಎದ್ದ ತಕ್ಷಣ ಫಸ್ಟ್ ಕೇಳುವುದೇ ತಿನ್ಲಿಕ್ಕೆ. ಹಲ್ಲುಜ್ಜುದೆಲ್ಲ ಬಿಡಿ, ಅವನಿಗೆ ತಿನ್ಲಿಕ್ ಬೇಕಿತ್ತು. ಪರಿಮಳ ಪರಿಮಳ ಮೂಗಿಗೆ ಬಡಿತಾ ಇತ್ತು. ನೆತ್ತರ ರಾಶಿ ಪಾನಕದ ಹಾಗೆ ತಂದು ಕೊಟ್ಬಿಟ್ಟಿದ್ದಾರೆ. ಸರುಧಿರಾನ್ ಮಾಂಸ ರಾಶೀನ್, ಹಲವು ಬಗೆಯ ಪ್ರಾಣಿಗಳನ್ನ ಮನುಷ್ಯರನ್ನ ತಂದು ಬೋರಲ್ ಹಾಕಿ ಇಟ್ಟುಬಿಟ್ಟಿದ್ದಾರೆ ಬೇಯಿಸಿ. ಎಲ್ಲವನ್ನು ಬಗಬಗನೆ ತಿಂದ. ಎರಡು ಸಾವಿರಕ್ಕೂ ಮಿಗಿಲಾದ ಮಡಿಕೆಗಳಲ್ಲಿ ತುಂಬಿಟ್ಟ ಮದ್ಯವನ್ನು ಘಟಘಟನೆ ಕುಡಿದ. ಅಣ್ಣನನ್ನ ಕಾಣುವುದಕ್ಕಾಗಿ ನೇರವಾಗಿ ಅಂತಃಪುರಕ್ಕೆ ತೆರಳಿದ. ಸಭಾ ಸ್ಥಾನವನ್ನು ಹೋಗಿ ಸೇರಿದ. ಅಣ್ಣನಿಗೆ ವಂದಿಸಿ ಕುಂಭಕರ್ಣ ಮಾತಾಡ್ತಾನೆ, ಮೂರು ಲೋಕಗಳಲ್ಲಿ ಯಾವ ಲೋಕವನ್ನ ಈಗಲೇ ನಾನು ಕೊನೆಗಾಣಿಸಬೇಕು ಅಂತ ಇದ್ಯೋ ಅದನ್ನು ಹೇಳು. ತ್ರಯಾಣಾಂ ಕಥಮಂ ಲೋಕಂ ಸಂಹರಾಣಿ, ಮೂರು ಲೋಕಗಳಲ್ಲಿ ಯಾವ ಲೋಕವನ್ನು ಮೊದಲು ತುಪ್ಪುಡಿ ಮಾಡ್ಲಿ ಅಂತ ನೀನು ಹೇಳು. ಕ್ಷಣಾತ್, ಇವತ್ತು ಹೇಳಿ ನಾಳೆ ಮಾಡಿ ನಾಳಿದ್ದು ಅದು ನಿನಗೆ ರಿಪೋರ್ಟ್ ಬರುವ ಹಾಗಲ್ಲ. ಈ ಕ್ಷಣದಲ್ಲೇ ನಿನ್ ಕಣ್ಣು ಮುಂದೆನೆ ಅಷ್ಟನ್ನು ಪುಡಿಗಟ್ತೇನೆ, ಏನ್ ಮಾಡ್ಬೇಕು ಹೇಳು. ಮುಂದಿನ ಮಾತು ಅರ್ಚನ ಅವ್ರು ಹೇಳಿ. ನ ಭಯಂ ಲೋಕಪಾಲೈರ್ನೋ. ಮೇಘ ಅವ್ರು ಹೇಳಿ.
ನ ಭಯಂ ಲೋಕಪಾಲೈರ್ನೋ ನ ಭಯಂ ಲೋಕಪಾಲೈರ್ನೋ.
ಭಯಂತು ನರವಾನರೈಃ.
ಭಯಂ ತು ನರವಾನರೈಃ ಭಯಂ ತು ನರವಾನರೈಃ.
ರಾಮಸ್ಸ ಲಕ್ಷ್ಮಣೋ ವಧ್ಯ.
ರಾಮಸ್ಸ ಲಕ್ಷ್ಮಣೋ ವಧ್ಯ ರಾಮಸ್ಸ ಲಕ್ಷ್ಮಣೋ ವಧ್ಯ.
ತ್ವಯೇತ್ಯೂಚೇ ಸ ರಾವಣ.
ತ್ವಯೇತ್ಯೂಚೇ ಸ ರಾವಣ ತ್ವಯೇತ್ಯೂಚೇ ಸ ರಾವಣ.
ರಾವಣ ಯಾವ ಲೋಕವನ್ನ ಪುಡಿ ಮಾಡ್ಲಿ ಅಂತ ಅನ್ ಕುಂಭಕರ್ಣ ಕೇಳಿದ್ದಕ್ಕೆ ಪ್ರತ್ಯುತ್ತರ ಕೊಟ್ಟ ಮಾತು ಇದು. ಲೋಕಪಾಲೈಹಿ ನಹ ನಹ ಭ ನ ಭಯಂ ನೋ ನೋ ಭಯಂ ನಹ ನೋ ಭಯಂ, ನಮಗೆ ಯಾವ ಭಯವೂ ಇಲ್ಲ. ಲೋಕಪಾಲಕರೆಲ್ಲ ನಮ್ಮನ್ನೇನು ಮಾಡಲಾರರು. ಭಯಂತು ಗಣ ನರವಾನರೈಹಿ, ನಮಗೀಗ ಭಯ ಇರುವುದು ನರರಿಂದ ವಾನರರಿಂದ, ಮಂಗಗಳಿಂದ ಮತ್ತು ಮನುಷ್ಯರಿಂದ. ರಾಮ ಲಕ್ಷ್ಮಣನಿಂದೊಡಗೂಡಿ ವಧ್ಯ, ರಾಮನನ್ನ ಲಕ್ಷ್ಮಣನನ್ನ ಇಬ್ಬರನ್ನ ಕೊಂದ್ರೆ ಉಳಿದವ್ರು ಎಲ್ರೂ ಕೂಡ ನಮಗೆ ಬಂಧಿ ಆಗ್ತಾರೆ. ಇದು ಅವನದ್ದೇ ಆಲೋಚನೆ, ಕಪಿಗಳಲ್ಲಿ ಏನ್ ಮಾಡ್ಲಿಕ್ಕಾಗಲ್ಲ ಅಂತ. ಸಲಕ್ಷ್ಮಣ ರಾಮ ವಧ್ಯ ತ್ವಯಾ ವಧ್ಯ, ನೀನು ಅವನನ್ನ ಕೊಲ್ಬೇಕು. ಇತಿ ರಾವಣ ಊಚೆ. ಈ ರೀತಿಯಾಗಿ ರಾವಣನು ಕುಂಭಕರ್ಣನಿಗೆ ಆದೇಶ ಮಾಡಿದ. ನ ಅವ್ಯಯ ಭಯಂ ನಪುಂಸಕಲಿಂಗ ಪ್ರಥಮ ಏಕ ಲೋಕಪಾಲೈಹಿ ಲೋಕಾನಾಂ ಪಾಲಾ ಪಾಲಾಹ ಲೋಕಪಾಲಾಹ ತೈಹಿ ತೃತೀಯ ಬಹು ನಹ ಅಹಂ ಆವಾಂ ವಯಂ ಶಬ್ದದಲ್ಲಿ ಅಸ್ಮತ್ ಶಬ್ದದ ಷಷ್ಠಿ ವಿಭಕ್ತಿ ಏಕವಚನ. ಭಯಂ ಮತ್ತೆ ನಪುಂಸಕಲಿಂಗ ಪ್ರಥಮ ಏಕ ತು ಅವ್ಯಯ ನರಾಶ್ಚ ವಾನರಾಶ್ಚ ನರವಾನರಾಹ ತೈಹಿ ನರವಾನರೈಹಿ ತೃತೀಯ ಬಹು ರಾಮಃ ಪುಲ್ಲಿಂಗ ಪ್ರಥಮ ಏಕ ಲಕ್ಷ್ಮಣೇನ ಸಹಿತಃ ಸ ಲಕ್ಷ್ಮಣಃ ಪುಲ್ಲಿಂಗ ಪ್ರಥಮ ಏಕ ವಧ್ಯಃ ಯತ್ ಪ್ರತ್ಯಯಾಂತ ಶಬ್ದಃ ಪುಲ್ಲಿಂಗ ಪ್ರಥಮ ಏಕ ತ್ವಯಾ ತೃತೀಯ ಏಕ ಇತಿ ಅವ್ಯಯ ತ್ವಯೇತಿ ಗುಣಸಂಧಿ ಇತಿ ಊಚೆ ಇತ್ಯೂಚೆ ಯಣ್ ಸಂಧಿ ಊಚೆ ವಚ ಪರಿಭಾಷಣೆ ಲಿಟ್ ಪ್ರಥಮ ಏಕ, ಸ ಪುಲ್ಲಿಂಗ ಪ್ರಥಮ ಏಕ, ರಾವಣ ಪುಲ್ಲಿಂಗ ಪ್ರಥಮ ಏಕ. ಸ್ಮಿತಾ ಅವ್ರು ಹೇಳಿ. ಸಕಲಂ ಕಲಹಸ್ಯಾಸ್ಯ
ಸಕಲಂ ಕಲಹಸ್ಯಾಥ ಸಕಲಂ ಕಲಹಸ್ಯಾಥ
ಕಾರಣಂ ಶ್ರುತವಾನಯಂ
ಕಾರಣಂ ಶ್ರುತವಾನಯಂ ಕಾರಣಂ ಶ್ರುತವಾನಯಂ
ಕುಂಭಕರ್ಣೋ ಬಭಾಷೇತಂ
ಕುಂಭಕರ್ಣೋ ಬಭಾಷೇತಂ ಕುಂಭಕರ್ಣೋ ಬಭಾಷೇತಂ
ನೀತಿಮಾನ್ ನಿಶ್ವಸನ್ಮುಹುಃ.
ನೀತಿಮಾನ್ ನಿಶ್ವಸನ್ ಮುಹುಃ ನೀತಿಮಾನ್ ನಿಶ್ವಸನ್ ಮುಹುಃ.
ಸಕಲಂ ಅಸ್ ಅಥ, ಅಥ ಅಂದ್ರೆ ಆ ಬಳಿಕ, ಕಲಹ ಉಂಟಾಗ್ಲಿಕ್ಕೆ ಕಾರಣ, ಕಲಹಸ್ಯ ಸಕಲಂ ಕಾರಣಂ ಅಯಂ ಶ್ರುತವಾನ್. ಸೀತಾ ಅಪಹರಣ ಏನಾಯಿತು, ಮುಂದೆ ಹೇಗೆ ಹೇಗೆ ಬೆಳವಣಿಗೆ ಆಯಿತು, ಹನುಮಂತ ಬಂದು ಹೇಗೆ ಬೆಂಕಿ ಕೊಟ್ಟು ಹೋದ, ಇದೆಲ್ಲವನ್ನು ಕೇಳಿ ಕೇಳಿದ. ಸಕಲಂ ಕಾರಣಂ, ಹಿಂದೆ ನಡೆದ ಅಷ್ಟೂ ಪ್ರಕರಣದ ಎಲ್ಲಾ ಅಂಶಗಳನ್ನು ಕಿವಿ ಕೊಟ್ಟು ಕೇಳಿದ. ಕೇಳಿ ಕುಂಭಕರ್ಣ ನೀತಿಮಾನ್ ಕುಂಭಕರ್ಣ ಮುಹುಹು ನಿಶ್ವಸನ್, ಮತ್ತೆ ಮತ್ತೆ ನಿಟ್ಟುಸಿರು ಬಿಡುತ್ತಾ ಈ ಮಾತನ್ನಾಡಿದನು. ನೀತಿಮಾನ್ ಸರಿತಪ್ಪುಗಳ ವಿವೇಚನೆಯಲ್ಲಿ ಬುದ್ಧಿಶಾಲಿಯಾದ ಕುಂಭಕರ್ಣನು ದುಃಖದ ನಿಟ್ಟುಸಿರನ್ನ ಬಿಡತೊಡಗಿದ. ಸಕಲಂ ನಪುಂಸಕಲಿಂಗ ದ್ವಿತೀಯ ಏಕ, ಕಲಹಸ್ಯ ಷಷ್ಠಿ ಏಕ ಪುಲ್ಲಿಂಗ, ಅಥ ಅವ್ಯಯ ಕಾರಣಂ ನಪುಂಸಕಲಿಂಗ ದ್ವಿತೀಯ ಏಕ, ಶ್ರುತವಾನ್ ತವತು ಪ್ರತ್ಯಯಾಂತ ಶಬ್ದ, ಅಯಂ ಅಯಂ ಇಮೌ ಇಮೇ ಪುಲ್ಲಿಂಗ ಪ್ರಥಮ ಏಕ, ಕುಂಭಕರ್ಣಃ ಪುಲ್ಲಿಂಗ ಪ್ರಥಮ ಏಕ, ಬಭಾಷೆ ಭಾಷವ್ಯಕ್ತಾಯಾಂ ವಾಚಿ ಲಿಟ್ ಪ್ರಥಮ ಏಕ, ತಂ ದ್ವಿತೀಯ ಏಕ, ನೀತಿಮಾನ್ ಮತು ಪ್ರತ್ಯಯಾಂತ ಶಬ್ದಃ ಪುಲ್ಲಿಂಗ ಪ್ರಥಮ ಏಕ, ನಿಶ್ವಸನ್ ಶತ್ರು ಪ್ರತ್ಯಯಾಂತ ಶಬ್ದಃ ಪುಲ್ಲಿಂಗ ಪ್ರಥಮ ಏಕ, ಮುಹುಹು ಅವ್ಯಯ. ಸುಧಾ ಅವರು ಹೇಳಿ. ರಾಮೇಣಾಮೋಘ ವೀರ್ಯೇಣ
ರಾಮೇಣಾಮೋಘವೀರ್ಯೇಣ ರಾಮೇಣಾಮೋಘವೀರ್ಯೇಣ.
ವಿಗ್ರಹೋಯಮುಪಸ್ಥಿತ
ವಿಗ್ರಹೋಯಮುಪಸ್ಥಿತ ವಿಗ್ರಹೋಯಮುಪಸ್ಥಿತ.
ಅಚಿರಾನ್ಮರಣಾಯಾತ್ರ
ಅಚಿರಾನ್ಮರಣಾಯಾತ್ರ ಅಚಿರಾನ್ಮರಣಾಯಾತ್ರ.
ನರಕಾಯ ಪರತ್ರ ಚ.
ನರಕಾಯ ಪರತ್ರ ಚ ನರಕಾಯ ಪರತ್ರ ಚ.
ಹ್ಮ್ ಅಮೋಘ ವೀರ್ಯೇಣ ರಾಮೇಣ ವಿಗ್ರಹ ಅಯಂ ವಿಗ್ರಹ ಉಪಸ್ಥಿತಃ ಅಚಿರಾತ್ ಅತ್ರ ಮರಣಾಯ ನರಕಾಯ ಅತ್ರ ಮರಣಾಯ ಪರತ್ರ ನರಕಾಯ ಚ ಆಯಿತು ಅಂತ ಅರ್ಥ. ಈ ಲೋಕದಲ್ಲಿ ನಮಗೆ ಬೇಗ ಸಾವು ಬರ್ಲಿಕ್ಕೆ, ಪರಲೋಕದಲ್ಲಿ ದುರ್ಗತಿಗೆ ಕಾರಣವಾಗುವುದಕ್ಕೆ ಈ ಕಲಹ ಕಾರಣವಾಗಿದೆ. ಯಾಕೆಂದ್ರೆ ಅದರೊಳಗಿದ್ದದ್ದು ವಿಜಯ, ಅವನು ಈ ಜಾಗೃತೆಯ ಮಾತನ್ನಾಡ್ತಾ ಇದ್ದಾನೆ. ಒಳಗಿನಿಂದ ಅವನಲ್ಲಿ ವಿಜಯ ಎದ್ದದ್ರಿಂದ ಕುಂಭಕರ್ಣನ ಮಾತಿಗಿಂತ ಹೆಚ್ಚು ಮುಖ್ಯವಾದ ಮಾತು ಇಲ್ಲಿ ವಿಜಯನದ್ದು ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಅವನು ಅಣ್ಣನನ್ನ ತರಾಟೆಗೆ ತಗೊಳ್ತಾನೆ, ಆಮೇಲೆ ಮತ್ತೆ ನಾನು ಹೊರಟೆ ಅಂತ ಹೇಳ್ತಾನೆ, ನಿಂಗೆ ಬೇಕಿರುವ ಎಲ್ಲಾ ಸಂಗತಿಗಳನ್ನ ನಾನು ಮಾಡಿಕೊಡ್ತೇನೆ ಅಂತ ಹೇಳ್ತಾನೆ. ಆದ್ರೆ ಯಾವಾಗ ತುಂಬಾ ಪ್ರಮುಖವಾದ ಘಟ್ಟಗಳು ಬರ್ತಾವೋ ಅಂತ ಸಂದರ್ಭದಲ್ಲಿ ಅಪರೂಪದ ವಿಷಯಗಳನ್ನ ಮಾತಾಡುವುದನ್ನ ನಾವು ನೋಡುತ್ತೇವೆ. ಅಣ್ಣನಿಗೆ ಎಚ್ಚರಿಕೆ ಕೊಡ್ತಾನೆ ರಾಮಾಯಣದಲ್ಲೂ ಕೂಡ, ಇದು ನೀತಿ ಅಲ್ಲ ಅಂತ, ಹೀಗ್ ಮಾಡಬಾರ್ದಿತ್ತು ಅಂತ. ಬೇಕಿರುವುದನ್ನ ನೀನು ಇಲ್ಲೇ ಬೇಕಾದಷ್ಟು ಪಡೆದ ಮೇಲೂ ಮತ್ತ್ಯಾಕೆ ಇನ್ನೆಲ್ಲೋ ಹೋಗಿ ಆ ಸೊತ್ತುಗಳನ್ನೆಲ್ಲ ಅಪಹರಿಸುವ ದೌರ್ಭಾಗ್ಯವನ್ನು ಹೊತ್ತು ತರ್ತಿ ಮನೆಗೆ ಅಂತೆಲ್ಲ ಬೈತಾನೆ. ಅಮೋಘ ವೀರ್ಯೇಣ ರಾಮೇಣ ಅಯಂ ವಿಗ್ರಹ ಉಪಸ್ಥಿತ ಅಚಿರಾತ್ ಅತ್ರ ಮರಣಾಯ, ಬಹಳ ಬೇಗನೆ ಇಲ್ಲೇ ಸಾಯ್ಲಿಕ್ಕದು ಕಾರಣ. ಪರತ್ರ ಚ ನರಕಾಯ ಸಂಪ್ರಾಪ್ತ ಅಂತ ಅರ್ಥ. ಉಪಸ್ಥಿತ ಅಂದ್ರೆ ಒದಗಿ ಬಂದಿದೆ. ರಾಮೇಣ ತೃತೀಯ ಏಕ, ಅಮೋಘ ವೀರ್ಯೇಣ ತೃತೀಯ ಏಕ, ವಿಗ್ರಹ ಪುಲ್ಲಿಂಗ ಪ್ರಥಮ ಏಕ, ಅಯಂ ಪುಲ್ಲಿಂಗ ಪ್ರಥಮ ಏಕ, ಉಪಸ್ಥಿತ ಪುಲ್ಲಿಂಗ ಪ್ರಥಮ ಏಕ, ಅಚಿರಾತ್ ಕೂಡ್ಲೆ ಅಂತ ಅರ್ಥ, ಅವ್ಯಯ ಅದು.
ಮರಣಾಯ ಚತುರ್ಥಿ ಏಕ, ಅತ್ರ ಅವ್ಯಯ, ನರಕಾಯ ಚತುರ್ಥಿ ಏಕ, ಪರತ್ರ ಅವ್ಯಯ, ಚ ಅವ್ಯಯ. ಹ್ಮ್ ಸಾಕು, ನಾಳೆ ಮತ್ತೆ ಮುಂದಿದ್ ಮಾಡೋಣ. ಶ್ರೀ ಹರಿಪ್ರಿಯತಾಂ. ಒಂಬತ್ತರಿಂದ ಎಂಟು ಮುಕ್ಕಾಲಿಂದ ಒಂಬತ್ತರ ತನಕ ಮಾತ್ರ ಭಾಗವತ ಪಾಠ ಇರುತ್ತೆ.